Mudhol ರೈತರಿಗೆ ಸಿಹಿ ತಂದ ಎಸ್ಆರ್ ಪಾಟೀಲ್. ಬೀಳಗಿ ಶುಗರ್ಸ್ ಅಡಿಯಲ್ಲಿ ರನ್ನ ಕಾರ್ಖಾನೆಯಲ್ಲಿ ಸಂಭ್ರಮ. ನೂರಾರು ರೈತ ಬಾಂಧವರ ಸಮಾಗಮ, ಜಿಲ್ಲೆಯ ಹಿರಿಯ ಮುಖಂಡರ ಸಮ್ಮಿಲನ. ಭರ್ಜರಿಯಾಗಿ ಆರಂಭವಾಯಿತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬ್ಬು ಹಂಗಾಮು. ರೈತರ ಜೀವನಾಡಿಯಂತಿದ್ದ ರನ್ನ ಸಕ್ಕರೆ ಕಾರ್ಖಾನೆಯ ಯಂತ್ರೋಪಕರಣಗಳು ಮತ್ತೆ ಕೆಲಸ ಆರಂಭಿಸಿದೆ. ಮಾಜಿ ಸಚಿವ ಎಸ್ಆರ್ ಪಾಟೀಲ್ ನೇತೃತ್ವದ ಬೀಳಗಿ ಶುಗರ್ಸ್ ಅಡಿಯಲ್ಲಿ ಈ ಕಾರ್ಖಾನೆಗೆ ಮತ್ತೆ ಕಳೆ ಬಂದಿದೆ. ಈ ಸಾಲಿನ ಕಬ್ಬು ನುರಿಸುವ ಹಂಗಾಮಿಗೆ ಲಕ್ಷ್ಮೀ ಪೂಜೆ ಮಾಡುವ ಮೂಲಕ ಕಬ್ಬನ್ನು ಕ್ರಷರ್ ಯಂತ್ರಕ್ಕೆ ಹಾಕಿ ಚಾಲನೆ ನೀಡಲಾಯಿತು. ನಾನು ನಿಜವಾದ ಮಾಲೀಕನಲ್ಲ, ಷೇರುದಾರರೇ ನಿಜವಾದ ಮಾಲೀಕರು ಎಂದು ಎಸ್ಆರ್ ಪಾಟೀಲ್ ಬಣ್ಣಿಸಿದ್ರು.
ಇಲ್ಲಿ ಮಾಲಕರು ಯಾರಪ್ಪ ಅಂದ್ರೆ ಹತ್ತೊಂಬತ್ತು ಸಾವಿರ ಶೇರ್ ಹೋಲ್ಡರ್ ಈ ಫ್ಯಾಕ್ಟ್ರಿ ಮಾಲಕರು. ಹತ್ತೊಂಬತ್ತು ಸಾವಿರ ಜನ ಇದ್ದಾರೆ. ಅಂದು ಒಂದು ಶೇರಿಗೆ ಒಂದು ಎಕರೆ ಜಮೀನು ಬರ್ತೈತೆ. ಆದ್ರೆ ಒಂದು ಎಕರೆ ಜಮೀನು ತಗೊಳ್ಳೋದು ಬೇಡ, ಕೂಡ್ರಿ ಕುಲಕರ್ಣಿ ಅವ್ರೆ, ಒಂದು ಎಕರೆ ಜಮೀನು ತಗೊಳ್ಳೋದು ಬೇಡ, ಇಲ್ಲೊಂದು ನಮ್ಮದೇ ಆದಂಥ ಸಕ್ಕರೆ ಕಾರ್ಖಾನೆ ಬರಲಿ ಅಂತೇಳಿ ಒಂದು ದಿವಂಗತ ಎಸ್ ಟಿ ಪಾಟೀಲರು ಪ್ರಾರಂಭದಲ್ಲಿ ಈ ಒಂದು ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡ್ಬೇಕಂತೇಳಿ ಅವರು ಪೂರ್ವಭಾವಿಯಾಗಿ ಬಹಳಷ್ಟು ಕೆಲಸ ಕಾರ್ಯ ಮಾಡಿದರು. ನಂತರ ಬಂದಂಥ ಅನೇಕ ನಾಯಕರು, ಶ್ರೀಮಾನ್ ಕಾರಜೋಳ ಅವರು, ಶ್ರೀಮಾನ್ ತಿಮ್ಮಾಪುರ, ಎಷ್ಟು ನಾಯಕರದಾರ ಎಲ್ಲರೂ ಪಕ್ಷಾತೀತವಾಗಿ ಈ ಕಾರ್ಖಾನೆಯ ಬೆಳವಣಿಗೆಗೆ ತಮ್ಮ ಸಾಧ್ಯತೆಯಾದಂಥ ಸಹಾಯ ಸಹಕಾರ.
ಬೀಳಗಿ ಶುಗರ್ಸ್ ಎರಡನೇ ಘಟಕವಾಗಿ ಮುಧೋಳ ತಾಲೂಕಿನ ತಿಮ್ಮಾಪುರದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಪ್ರಮುಖ ನಾಯಕರು, ಷೇರುದಾರರು, ಆಡಳಿತ ಮಂಡಳಿ ಹಾಗೂ ರೈತರು ಭಾಗಿಯಾಗಿದ್ರು. ಷೇರುದಾರರಾದ ದಯಾನಂದ ಪಾಟೀಲ್ ಖುಷಿ ಹಂಚಿಕೊಂಡ್ರು.
ಇನ್ನೂವರೆಗೂ ಇದು ನಮ್ಮದೇ ಕಾರ್ಖಾನೆ ಅಂತಕ್ಕಂಥ ಒಂದು ಭಾವನೆಯನ್ನ ನಾವು ಇಟ್ಕೊಂಡಿದೀವಿ. ದಯವಿಟ್ಟು ಆ ಭಾವನೆಯನ್ನ ಆ ಭಾವನೆಯ ತಕ್ಕಂತ ತಾವು ನಡ್ಕೋಬೇಕು, ಇಷ್ಟೇ ನಾ ಹೇಳ್ತೀನಿ. ಈ ಭಾಗದೊಳಗ ಆ, ಒಳ್ಳೆ ರೇಟ್ ಕೊಡೋರು ಅಂತಂದ್ರ Sameerwadi factory, I C P L factory ಇವೆಲ್ಲಾನು ಏನ್ ರೇಟ್ ಕೊಡ್ತಾವ ಆ ರೇಟ್ ಅನ್ನ ಕೊಡ್ರಿ, ಇನ್ ಟೈಮ್ ನಮ್ಗ ಪೇಮೆಂಟ್ ಮಾಡ್ರಿ. ಇವತ್ತ ನಮ್ಮ ಪಾಂಡು ಹೂವಣ್ಣವ್ರು ಹೇಳ್ತಿದ್ದ, ಅವ ಇಲ್ಲಿ ನೌಕರಿ ಮಾಡ್ತಕ್ಕಂತ ಇವತ್ತಿನವರೆಗೂ ಕೇನ್ ಕ್ಯಾರಿಯರ್ ಪೂಜಾಕ ಇಷ್ಟು ಜನ ಕೂಡಿಲ್ಲ ಅಂತ. ಇಷ್ಟು ಜನ ಯಾಕೆ ಕೂಡ್ಯಾರ ಅಂತಂದ್ರೆ ತಮ್ಮ ಮೇಲೆ ಪ್ರೀತಿ ಅದ ಸಾಹೇಬ್ರ. ಆ ಪ್ರೀತಿಯನ್ನು ಉಳಿಸ್ಕೊಂಡು ಹೋಗುದು ತಮ್ಮ ಮೇಲದ.
ರೈತರ ಜೀವನಾಡಿಯಾಗಿ ಈ ಕಾರ್ಖಾನೆ ಕಾರ್ಯನಿರ್ವಹಿಸಲಿ, ಉತ್ತರೋತ್ತರವಾಗಿ ಅಭಿವೃದ್ಧಿ ಕಾಣುವಂತಾಗಲಿ, ಎಲ್ಲ ರೈತರಿಗೂ ಇದರಿಂದ ಉಪಯೋಗ ಸಿಗಲಿ ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಅಜಯ್ ಕುಮಾರ್ ಸರನಾಯಕ್ ಶುಭ ಹಾರೈಸಿದರು.
ಇದು ಮುಖ್ಯವಾಗಿ ಇದು ಸಹಕಾರಿ ಕ್ಷೇತ್ರದಲ್ಲಿ ಇದು ಒಂದು ಪ್ರಾರಂಭವಾದಂತಹ ಸಂಸ್ಥೆ. ಸಹಕಾರ ಅಂದ್ರೆ ಎಲ್ಲರೂ ಕೂಡಿ ಸಹಕಾರ ಮಾಡಿದಾಗ ಇದು ಒಂದು ಸಹಕಾರಿ ಸಂಸ್ಥೆ ಅದು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಹಿಂದೆ ಆದಂತಹ ಘಟನೆಗಳನ್ನು ನಾವೆಲ್ಲರೂ ಮರೆತು ಈಗ ನಾವು ಮುಂದೆ ನೋಡ್ಬೇಕು, ಇದನ್ನ ಯಾವ ರೀತಿ ನಾವು ನಡೆಸ್ಕೊಂಡು ಹೋಗ್ಬೇಕು, ಉಳಿಸ್ಕೊಂಡು ಹೋಗ್ಬೇಕು ಹಾಗೂ ಬೆಳೆಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನ ಇಲ್ಲಿ ತಾವೆಲ್ಲ ರೈತರು ಬಾಂಧವರಿದ್ದೀರಿ, ಪ್ರತಿಯೊಬ್ಬರು ಕೂಡ ಈ ಕಾರ್ಖಾನೆಯ ಷೇರುದಾರರಿದ್ದೀರಿ. ನೀವೆಲ್ಲರೂ ಇದು ಕಾರ್ಖಾನೆ ನನ್ನ ಅಂತ ನಂದು ಅನ್ನುವಂತ ಭಾವನೆ ಪ್ರತಿಯೊಬ್ಬರಲ್ಲಿ ಬರಬೇಕು. ಎಲ್ಲ ಸದಸ್ಯರು ಕೂಡಿ ಸಹಕಾರ ಕೊಟ್ಟಾಗ ಮಾತ್ರ ಆ ಒಂದು ಸಂಸ್ಥೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ.
ಷೇರುದಾರರು, ರೈತರು, ಗಣ್ಯರು ಸೇರಿದಂತೆ ಅನೇಕರಿಗೆ ಈ ವೇಳೆ ಸನ್ಮಾನ ಮಾಡಲಾಯಿತು. ಇತರ ಫ್ಯಾಕ್ಟರಿಗಳಲ್ಲಿ ನೀಡುವಂತೆ ನಮ್ಮಲ್ಲೂ ಸರಿಯಾದ ಬೆಲೆಯನ್ನೇ ನೀಡುವ ವಾಗ್ದಾನ ಕೇಳಿಬಂತು. ಒಟ್ನಲ್ಲಿ ಕಾರ್ಖಾನೆಯ ಸುತ್ತ ಸಂಭ್ರಮದ ವಾತಾವರಣ ಕಂಡುಬಂತು. Run TV news, Timmapur. Deepavali ಪ್ರಯುಕ್ತ ಬನಹಟ್ಟಿಯ ಚಿಂತಾಮಣಿ ಅಪ್ಲಯನ್ಸಸ್ ನಲ್ಲಿ big offer, big discount sale ನಡೀತಾ ಇದೆ. ಯಾವುದೇ ವಸ್ತುಗಳನ್ನ ಖರೀದಿಸಿ ಉಚಿತ ಗಿಫ್ಟ್ ನಿಮ್ಮದಾಗಿಸಿಕೊಳ್ಳಿ. ಬಜಾಜ್ ಫೈನಾನ್ಸ್ ನೊಂದಿಗೆ ಕೇವಲ ಒಂದು ರೂಪಾಯಿ ಪಾವತಿಸಿ ಝೀರೋ ಪ್ರೊಸೆಸಿಂಗ್ ಫೀ, ಝೀರೋ ಡಿಬಿಡಿಯಲ್ಲಿ ವಸ್ತುಗಳನ್ನ ನಿಮ್ಮದಾಗಿಸಿಕೊಳ್ಳಿ. ಸೋನಿ, ಹೈಯರ್, ಸ್ಯಾಮ್ಸಂಗ್ ಅರವತ್ತೈದು ಇಂಚಿನ ಎಲ್ಇಡಿ ಮೇಲೆ ನಲವತ್ತು percent discount, sound bar free. Fridge, washing machine ಖರೀದಿಸಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಡಿಸ್ಕೌಂಟ್ ಪಡೆಯಿರಿ. ಜೊತೆಗೆ ಹತ್ತು ಸಾವಿರ ರೂಪಾಯಿಗಳವರೆಗೆ ಕ್ಯಾಶ್ ಬ್ಯಾಕ್ ಸಿಗಲಿದೆ. ಮದುವೆಗೆ ಬೇಕಾದ ಫರ್ನಿಚರ್ಸ್, ಬಾಂಡೆ ಸಾಮಾನುಗಳು, ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ಲಭ್ಯ. ಈ ದೀಪಾವಳಿಯನ್ನ ಚಿಂತಾಮಣಿ ಅಪ್ಲಯನ್ಸಸ್ನೊಂದಿಗೆ ಆಚರಿಸಿ. ಸ್ಥಳ: ಸ್ಪಿನ್ನಿಂಗ್ ಮಿಲ್ ಹತ್ತಿರ, Asangi road, Banahatti.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.